ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಬೈಚಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅಂಜನಪ್ಪನ ಮೇಲೆ ಹಲ್ಲೆ. ಗೌರಿಬಿದನೂರು ತಾಲೂಕಿನ ಕಸಬಾ ಹೋಬಳಿಯ ಬೈಚಾಪುರ ಗ್ರಾಮ ಪಂಚಾಯತಿಯ ಕೊನಾಪುರದಲ್ಲಿ ನಡೆದ ಘಟನೆ. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಲು ಅಂಜಿನಪ್ಪನವರು ತಹಶೀಲ್ದಾರ್ ಮತ್ತು ಗ್ರಾಮ ಪಂಚಾಯಿತಿಯಿಂದ ಪರವಾನಿಗೆ ಪಡೆದಿದ್ದು, ಅದರ ಕೆಲಸವನ್ನು ಮಾಡುತ್ತಿದ್ದಾಗ ಏಕಾಏಕಿ ರಾಮಚಂದ್ರ ಅವರು ಬಂದು ಮಚ್ಚಿನಲ್ಲಿ ಬುಧವಾರ ಬೆಳಗ್ಗೆ 8 ಗಂಟೆಯ ಸಮಯದಲ್ಲಿ ಹಲ್ಲೆ ಮಾಡಿದ್ದಾರೆ ಎಂದು ಅಂಜಿನಪ್ಪನವರು ತಿಳಿಸುತ್ತಿದ್ದಾರೆ. ಅಂಜಿನಪ್ಪನವರ ಕೈಗೆ ಬಲವಾದ ಪೆಟ್ಟು ಬಿದ್ದು 10 ಹೊಲಿಗೆ ಬಿದ್ದಿದೆ. ಅಂಜನಪ್ಪನವರು ಗೌರಿಬಿದನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಪ್ರಾಣಕ್ಕೆ ಯಾವುದೇ ಅಪಾಯವಿಲ್ಲವೆಂದು ವೈದ್ಯರು ತಿಳಿಸಿದರು. ಈ ಪ್ರಕರಣವನ್ನು ಗೌರಿಬಿದನೂರು ಗ್ರಾಮಾಂತರ ಠಾಣೆ ಪೊಲೀಸರು ಮತ್ತು ಸಬ್ ಇನ್ಸ್ಪೆಕ್ಟರ್ ರಮೇಶ್ ಗುಗ್ಗೆರಿಯವರು ಆಸ್ಪತ್ರೆಗೆ ಬಂದು ಪ್ರಕರಣ ದಾಖಲಿಸಿದರು.
ಶುದ್ಧ ಕುಡಿಯುವ ನೀರು ಘಟಕಕ್ಕೆ ಸರ್ಕಾರದಿಂದ ಮಂಜೂರಾಗಿದ್ದು, ಆ ಘಟಕ ಸ್ಥಾಪನೆ ಅದು ಮಾಡೋಕ್ಕೆ ಹೋದಾಗೆಲ್ಲ ಸುಮಾರು ವರ್ಷದಿಂದ ರಾಮಚಂದ್ರಪ್ಪ ಮತ್ತು ಅವ್ರ ಕುಟುಂಬದವರು, ಅವ್ರ ಅಣ್ಣ ತಮ್ಮಂದಿರು, ಹೆಂಗಸರು ಎಲ್ಲ ಸೇರಿ ಸುಮಾರು 2-3 ಸಾರಿ ಅಂಜನಪ್ಪನವರಿಗೆ ಅಟ್ಯಾಕ್ ಮಾಡಿ ನಾವೇ ಬಿಡಿಸಿದ್ವಿ. ಹೊಡಿಯೋಕೆ ಬಂದು ನೀನು ಕೊಲೆ ಮಾಡ್ತೀವಿ, ಸಾಯ್ಸಾಕ್ತೀವಿ ಅಂತ ಏನೋ ಬೆದರಿಕೆ ಹಾಕಿದ್ರು ಅವರು. ಈಗ ಸದ್ಯಕ್ಕೆ ಅವ್ರು ನಾವೆಲ್ಲ ಇದ್ದಾಗ ಬಿಡಿಸ್ಕೊಟ್ಟಿದ್ವಿ 2-3 ಸಾರಿ. ಈಗ ಏಕಾಏಕಿ ಬಂದು ಅದನ್ನು ಮಚ್ಚು ತಗೊಂಡು ಹೊಡೆದು ಅದನಿಗೆ ಪ್ರಾಣ ತೊಂದರೆ ಮಾಡಿದ್ದಾರೆ. ದಯವಿಟ್ಟು ಇಂಥವ್ರ ಮೇಲೆ ನೀವು ಕ್ರಮ ತಗೋಬೇಕು. ಸಾರ್ವಜನಿಕ ಕುಡಿಯೋ ನೀರು ಮಾಡೋದನ್ನು ಅವ್ರು ಖಂಡಿಸೋಕ್ಕಿಲ್ಲ. ಎಲ್ಲ ಸರ್ಕಾರಿ ಜಾಗನೇ, ಪಬ್ಲಿಕ್ಕಿಗೆ ಏನು ಬೇಕು ಸರ್, ತಾಲೂಕು ಸರ್ವೆಯಿಂದ ಖಾತೆ ಅಷ್ಟು ಕೊಟ್ಟಿದ್ದಾರೆ, ಪಂಚಾಯತಿ ಖಾತೆ ಅಷ್ಟು ಇದೆ, ಪಂಚಾಯತಿ ಪರ್ಮಿಷನ್ ಕೊಟ್ಟಿದ್ದಾರೆ. ಕುಡಿಯೋ ನೀರಿಗೆ ತೊಂದರೆ ಮಾಡ್ತಿದ್ದಾರೆ. ದಯವಿಟ್ಟು ಅವರಂಥವ್ರನ್ನ ತೊಂದರೆ ಮಾಡೋರಿಗೆ ಕ್ರಮ ಜರುಗಿಸ್ಬೇಕು.
ಕೇಳಿ, ಯಾಕಪ್ಪ ಈ ಥರ ಆಯಿತು? ಯಾರು ಹೊಡೆದಿದ್ದು?
ರಾಮಯ್ಯ ಅಂತ. ಅವರು 3 ಸಲ ನನಗೆ ಇದು ಮಾಡಕ್ಕೆ ಬಂದರು ಅಟ್ಯಾಕ್ಷನ್ನು. ಆದರೆ 3 ಸಲಿನೂ ತಪ್ಪಿಸ್ಕೊಂಡಿದ್ದೀನಿ. 4ನೇ ಸಲ ಕೂಲಿಯವರು 65,000 ಇಕ್ಕಿ ಮೆಟಲ್ಸ್ ಹಾಕೊಂಡೋಗಿದ್ದೆ ಫಿಲ್ಟರ್ ಪಾಯಿಂಟ್ಗೆ. ಮಂಡಲ್ನಿಂದ ತಾಲೂಕ್ ಸರ್ವೆಯನ್ನು ಕರೆಸಿ ಸರ್ವೆ ಮಾಡಿಸಿ, ಸರ್ವೆ ಕಿತ್ತಾಕೊಂಡು ಮಂಡಲ್ನಿಂದ ಖಾತೆ ಇದು ಮಾಡಿಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಕ್ಕೆ ಹೋಗಿದ್ರೆ ನಾನು ಬಂದು ಹಿಂಗೆ ಅಲ್ಲೇ ಮಾಡವ್ರೆ. ಒಬ್ಬನೇ ಬಂದಿದ್ದಿದ್ದು ಇವತ್ತು. ನಾನು ನಿಂತವೇನು ಕೆಲಸ ಅಧಿಕಾರಿಗಳಿಗೆ ತಿಳಿಸೋಣ, ಫೋನ್ ಮಾಡೋಣ ಅಂತ ಹೋದ್ರೆ ಓಡ್ ಬಂದು ಹಾಕವ್ರೆ. ಹಿಂಗೆಲ್ಲ ಮಾಡವ್ರೆ ನನಗೆ.
ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ಯಾ?
ಹಾಂ, ತಗೊಂಡಿದ್ದೀವಿ, ಪರ್ಮಿಷನ್ ತಗೊಂಡಿದ್ದೀವಿ.
ಲೈಸೆನ್ಸ್ ಎಲ್ಲ ಕೊಟ್ಟಿದ್ದಾರಾ?
ಕೊಟ್ಟವ್ರೆ, ಕೊಟ್ಟವ್ರೆ.
ಅಲ್ಲೇ ಮಾಡಿದವ್ರು ಯಾರು?
ರಾಮಚಂದ್ರಪ್ಪ ಅಂತ.
ನಿಮ್ಮೂರವರನ್ನ?
ನಮ್ಮೂರವರೇ.
ಎಷ್ಟು ವಯಸ್ಸು ಅವ್ರಿಗೆ?
ಅವರು ನನಗೆ 61, ಅವ್ರಿಗೆ 70 80 ಆಗಿತ್ತು.
ಅಂಥವ್ರು ಬಂದು ನಿಮ್ಮ ಮೇಲೆ ಏನ್ರಲ್ಲಿ ಅಲ್ಲೇ ಮಾಡಿದ್ದಾರೆ?
ಅಲ್ಲೇ ಮಾಡವ್ರೆ. ಮೊಚ್ಚಿನಲ್ಲಿ.
ಮುಚ್ಚಿನಲ್ಲಿ. ಹಾಂ ಹಾಂ, ಮತ್ತೆ ಗೊತ್ತಿಲ್ಲ. ಸರಿ.